ತುಮಕೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗಿದೆ. ಮೋದಿ ಹುಟ್ಟುಹಬ್ಬ ಹಿನ್ನೆಲೆ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನಲವತ್ತು ಸಾವಿರ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಮಾಡಲಾಗಿದೆ. ಕೇಂದ್ರ ಸಚಿವರಾಗಿರುವಂತಹ ವಿ ಸೋಮಣ್ಣ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸಲಾಗಿದೆ. ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಾಯಿತು. ಮೋದಿ ಹುಟ್ಟುಹಬ್ಬಕ್ಕಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ತುಮಕೂರಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಇವತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರು ಎಪ್ಪತ್ತೈದು ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ದೇಶದಾದ್ಯಂತ ಸಂಭ್ರಮಾಚರಣೆ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಕಾರ್ಯಕರ್ತರು, ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನು ಸಂಭ್ರಮಿಸ್ತಾ ಇದ್ದಾರೆ. ತುಮಕೂರಿನಲ್ಲೂ ಕೂಡ ಅದ್ಧೂರಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ನಲವತ್ತು ಸಾವಿರ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಕೇಂದ್ರ ಸಚಿವರಾಗಿರುವಂತಹ ವಿ ಸೋಮಣ್ಣ ಹಮ್ಮಿಕೊಂಡಿದ್ರು. ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದ್ದಾರೆ. ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. ಮೋದಿ ಹುಟ್ಟುಹಬ್ಬಕ್ಕಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ತುಮಕೂರಿನಲ್ಲಿ ಆಯೋಜನೆ ಮಾಡಲಾಗಿತ್ತು.
ಇಲ್ಲಿ ನಾನು ಹೇಳಿದ್ ಕೇಳ್ಬೇಕು. ಇವಾಗ ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅಪ್ಪ ಇದ್ದಾರೆ. ತಕ್ಷಣಕ್ಕೆ ಒಂದ್ ನಿಮಿಷ ನಾನೇ ನಿಮ್ ತಂದೆ ನೋಡಿ, ಭೇದ ಮಾಡ್ಕೊಡಿ ಸರ್, ಸರ್ ಭೇದ ಮಾಡ್ಕೊಡಿ.
ಮಧ್ಯ ಬರಬೇಡಿ, ಮಧ್ಯ ಬರಬೇಡಿ, ಸ್ವಲ್ಪ ಹಿಂದೆ ಹೋಗಿ.
ಇಲ್ಲಿ ನಾನು ಹೇಳಿದ್ ಕೇಳ್ಬೇಕು. ಇವಾಗ ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅಪ್ಪ ಇದ್ದಾರೆ. ತಕ್ಷಣಕ್ಕೆ ಒಂದ್ ನಿಮಿಷ ನಾನೇ ನಿಮ್ ತಂದೆ ನೋಡಿ, ಭೇದ ಮಾಡ್ಕೊಡಿ ಸರ್, ಸರ್ ಭೇದ ಮಾಡ್ಕೊಡಿ.
ಮಧ್ಯ ಬರಬೇಡಿ, ಮಧ್ಯ ಬರಬೇಡಿ, ಸ್ವಲ್ಪ ಹಿಂದೆ ಹೋಗಿ.
ಇಲ್ಲಿ ನಾನು ಹೇಳಿದ್ ಕೇಳ್ಬೇಕು. ಇವಾಗ ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅಪ್ಪ ಇದ್ದಾರೆ. ತಕ್ಷಣಕ್ಕೆ ಒಂದ್ ನಿಮಿಷ ನಾನೇ ನಿಮ್ ತಂದೆ ನೋಡಿ, ಭೇದ ಮಾಡ್ಕೊಡಿ ಸರ್, ಸರ್ ಭೇದ.